ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯೆ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ಸ್ತ್ರೀ ವಶೀಕರಣವನ್ನು ಯಾವ ಯಾವ ಮೂಲಿಕೆಗಳನ್ನು ಬಳಕೆ ಮಾಡಿಕೊಂಡು ಮಾಡ್ಬೋದು, ಈ ಒಂದು ಮೂಲಿಕೆಗಳನ್ನು ಬಳಕೆ ಮಾಡಿ ಆಮೇಲೆ ಕೆಲವೊಂದು ಗಿಡಮೂಲಿಕೆಗಳ ಎಸೆನ್ಸನ್ನು ಬಳಕೆ ಮಾಡಿ ನಾವು ವಶೀಕರಣ ಪೌಡರನ್ನು ಮಾಡಿದ್ದೇ ಆದರೆ ಇದು ಜನ್ಮಾಂತರ ಹಾಗೂ ಮಾರಣಾಂತಿಕ ವಶ ಅನ್ನೋದು ಇರುತ್ತೆ. ಅಂದ್ರೇನು, ಅವರ ಉಸಿರು ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ನಿಮ್ಮ ಜೊತೆಗೆ ಅನ್ಯೋನ್ಯವಾಗಿ ಪ್ರೀತಿಯಿಂದ ನಿಮ್ಮ ಕಡೆಗೆ ಆಕರ್ಷಿತರಾಗಿ ಇರ್ತಾರೆ. ಅಷ್ಟೊಂದು ಪವರ್ಫುಲ್ಲಾಗಿ ಮಾಡುವಂತಹ ಒಂದು ಕೆಲಸವನ್ನು ಇಲ್ಲಿರುವಂತಹ ವನಸ್ಪತಿಗಳಾಯಿತು, ಆಮೇಲೆ ಗಿಡಮೂಲಿಕೆಯ ಎಸೆನ್ಸ್ಗಳಾಯಿತು, ಪವರ್ಫುಲ್ಲಾಗಿ ಮಾಡುತ್ತೆ. ಯಾವ ಯಾವ ಮೂಲಿಕೆಗಳು ಈ ಒಂದು ವಿಚಾರಕ್ಕೆ ಬೇಕಾಗುತ್ತೆ ಅಂತ ನಾನು ಇಲ್ಲಿ ಹೇಳ್ತೇನೆ. ಇಲ್ಲಿ ತೋರಿಸ್ತಿರುವಂತಹ ವಸ್ತು ಇದು ಮರಳು ಮಾತಂಗಿ ಅಂತ ವನಸ್ಪತಿ ಬರುತ್ತೆ. ಮರಳು ಮಾತಂಗಿಯ ಬೇರು, ಆಮೇಲೆ ಮರಳು ಮಾತಂಗಿಯ ಬೀಜದ ಚೂರ್ಣ, ಅಂದರೆ ಒಂಟಿ ಬೀಜ ಇರಬೇಕದು. ಆಲ್ಮೋಸ್ಟ್ ಆಲು ಮರಳು ಮಾತಂಗಿಯಲ್ಲಿ ಎರಡು ಬೀಜ ಇರುತ್ತೆ, ಅದು ಕೆಲಸ ಮಾಡಲ್ಲ. ಒಂಟಿ ಬೀಜ ಇರಬೇಕು ಮರಳು ಮಾತಂಗಿಯಲ್ಲಿ, ಆ ಬೀಜದ ಚೂರ್ಣ ಇದು. ಆಮೇಲೆ ಅದೇ ಒಂದು ವನಸ್ಪತಿಯ ಮೂಲಿಕೆ ಮರಳು ಮಾತಂಗಿಯ ಬೇರು, ಆಮೇಲೆ ಬೀಜದ ಚೂರ್ಣ. ತದನಂತರ ಇದು ಮಯೂರ ಶಿಖಿ. ಈ ಒಂದು ಸ್ತ್ರೀ ವಶೀಕರಣಕ್ಕೆ ನಾವು ಮಯೂರ ಶಿಖಿಯನ್ನು ಯಾವ ಥರ ಉಪಯೋಗ ಮಾಡಬೇಕು ಅಂದರೆ, ಈ ಒಂದು ಗಡ್ಡೆಯ ಭಾಗವನ್ನು, ಇಲ್ಲಿ ಇರುವಂತಹ ಈ ಗಡ್ಡೆಯ ಭಾಗವನ್ನು ಮಾತ್ರ ಯೂಸ್ ಮಾಡಬೇಕು, ಇದೆಲ್ಲನೂ ಯೂಸು ಮಾಡಬಾರ್ದು. ಇಲ್ಲಿರುವಂತಹ ಈ ಗಡ್ಡೆ ಚೂರ್ಣವನ್ನು ನೀವು ಬಳಕೆ ಮಾಡಬೇಕಾಗತ್ತೆ. ಆಮೇಲೆ ಇದು ವರಮುಚ್ಚುಗ, ವರಮುಚ್ಚುಗ ಅಂತ ಕರಿತೀವಿ, ಇದರದ ಸಮೂಲ. ಇದು ಸ್ತ್ರೀರತ್ನದ ಬೇರು. ಸ್ತ್ರೀರತ್ನ ಅಂತ ಇರುತ್ತೆ, ಪುರುಷರತ್ನ ಆಮೇಲೆ ಸ್ತ್ರೀರತ್ನ ಅಂತ ಇರುತ್ತೆ. ಇದು ಸ್ತ್ರೀರತ್ನದ ಬೇರು. ಸ್ತ್ರೀ ವಶೀಕರಣವನ್ನು ಮಾಡಬೇಕಂದ್ರೆ ಸ್ತ್ರೀರತ್ನದ ಬೇರು ಮುಖ್ಯವಾಗಿ ಬೇಕಾಗುತ್ತೆ. ಆಮೇಲೆ ಇದು ಒಳ ಮುಚ್ಚುಗ ಅಂತ ನಾವು ಕರಿತೇವೆ. ಸಾಮಾನ್ಯವಾಗಿ ನೋಡಿರ್ತಾರೆ ನೀವು, ಇದರ ಸೊಪ್ಪನ್ನು ಕೆಲವರು ಬಳಕೆ ಮಾಡ್ತಾರೆ, ಸೊಪ್ಪನ್ನು ಬಳಕೆ ಮಾಡಬಾರ್ದು. ಬೇರಿನ ಒಂದು ಈ ಒಂದು ಚೂರ್ಣವನ್ನು ಬಳಕೆಯನ್ನು ಮಾಡಬೇಕಾಗತ್ತೆ.
ತದನಂತರ ಇಲ್ಲಿ ತೋರಿಸ್ತಿರುವಂತಹ ವಸ್ತು ಇದು ರಕ್ತ ಉತ್ತರಾಣೆ ಅಂತ ಕರಿತೀವಿ. ಇದು ತುಂಬಾ ರೇರಾಗಿ ಸಿಗುವಂತಹ ಒಂದು ವನಸ್ಪತಿ, ಆಮೇಲೆ ಪವರ್ಫುಲ್ ಆಗಿರುವಂತಹ ಒಂದು ವನಸ್ಪತಿ ಇದಾಗಿರುತ್ತೆ. ಇದನ್ನು ರಕ್ತ ಉತ್ತರಾಣೆ. ಇದು ಬೆಳೆಯೋದು ಒಂದೇ ಗೇಣು. ಉತ್ತರಾಣೆ ಗಿಡವನ್ನು ನೀವು ನೋಡೇ ಇರ್ತೀರ. ಆ ಉತ್ತರಾಣೆಯಲ್ಲಿ ಬರುವಂತಹ ಒಂದು ವಿಧವಾದಂತಹ ವನಸ್ಪತಿ ಇದನ್ನು ರಕ್ತ ಉತ್ತರಾಣೆ ಅಂತ ಕರೀತಾರೆ. ಈ ಒಂದು ರಕ್ತ ಉತ್ತರಾಣೆಯ ಸಮೂಲವನ್ನು ತೆಗೆದುಕೊಳ್ಬೇಕು. ಆಮೇಲೆ ಇದು ಸಹದೇವಿಯ ಬೇರು, ಸಹದೇವಿ ಗಿಡ ಅಂತ ಇರುತ್ತೆ. ಆ ಸಹದೇವಿಯ ಬೇರನ್ನು ತೆಗೆದುಕೊಳ್ಬೇಕು. ಆಮೇಲೆ ಸಹದೇವಿಯ ಪಕ್ಕದಲ್ಲಿ ಅಥವಾ ಇದರಲ್ಲಿ ಏನಿದು ತುಂಬಾ ಸ್ವಲ್ಪ ರೇರಾಗಿ ಸಿಗುವಂತಹ ಒಂದು ವನಸ್ಪತಿ, ಇದನ್ನು ಮಹಾದೇವಿ ಗಿಡ ಅಂತ ಕರೀತಾರೆ. ಈ ಸಹದೇವಿಯಲ್ಲಿ ಇರುತ್ತೆ, ಕೆಲವೊಂದು ಪ್ರದೇಶದಲ್ಲಿ ಈ ಮಹಾದೇವಿ ಸಹ ಬೆಳೆದಿರುತ್ತೆ. ಇದರ ಒಂದು ಬೇರಿನ ಒಂದು ಚೂರ್ಣವನ್ನು ತೆಗೆದುಕೊಳ್ಳಬೇಕಾಗತ್ತೆ. ಆಮೇಲೆ ಇದು ತಲೆ ಕುಗ್ಗ ಅಂತ ಬರುತ್ತೆ ಒಂದು ವನಸ್ಪತಿ, ತಲೆ ಕುಗ್ಗದ ಒಂದು ಬೇರು. ಇಷ್ಟು ವನಸ್ಪತಿಗಳು ತೆಗೆದುಕೊಳ್ಬೇಕು. ಆಮೇಲೆ ಇಲ್ಲಿ ತೋರಿಸ್ತಿರುವಂತಹ ಈ ಒಂದು ಎಸೆನ್ಸ್, ಇದು ಈ ಎಸೆನ್ಸ್ ಅಲ್ಲಿ ಬರುವಂತಹ ಮೂಲಿಕೆಗಳು 22 ಮೂಲಿಕೆಗಳ ಎಸೆನ್ಸ್ ಬರುತ್ತೆ. ಯಾವ ಯಾವ ಮೂಲಿಕೆಗಳು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ಹೇಳೋಕ್ಕೆ ಆಗಲ್ಲ, ಯಾಕೆಂದರೆ ಇದು ದುರ್ಬಳಕೆಯೂ ಸಹ ಆಗ್ಬೋದು. ಯಾಕೆಂದರೆ ಸ್ತ್ರೀ ವಶೀಕರಣ ಅಂತ ಬಂದಾಗ ಗಂಡ ಹೆಂಡತಿ ಮಧ್ಯದಲ್ಲಿ ಅವರ ಸಂಸಾರದಲ್ಲಿ ಏನಾದರೂ ಬಿರುಕು ಬಿಟ್ಟಿದ್ದರೆ, ಅವರು ಅನನ್ಯವಾಗಿ ಇಲ್ಲ, ಪದೇ ಪದೇ ಜಗಳ ಈ ಥರ ಆಗ್ತಿದ್ರೆ ಏನಾಗುತ್ತೆ, ಅವರ ಒಂದು ಮಕ್ಕಳಿಗೆ, ಅವರ ಒಂದು ಸಂತಾನಕ್ಕೆ ಅದು ಮಾರಕವಾಗಿ ಬೆಳೆಯುತ್ತೆ. ಅವರ ಒಂದು ಸಂಸಾರವನ್ನು ಒಂದುಗೂಡಿಸಬೇಕು ಅಂದಾಗ ಮಾತ್ರ ನಾವು ಈ ಒಂದು ತಂತ್ರ ಪ್ರಯೋಗವನ್ನು ಮಾಡಬೇಕಾಗತ್ತೆ. ಸುಮ್ಮನೆ ಯಾರೋ ಒಂದು ಹೆಣ್ಣಿನ ಮೇಲೆ ದೃಷ್ಟಿಯನ್ನು ಇಟ್ಟುಕೊಂಡು ಆ ಒಂದು ಹೆಣ್ಣನ್ನು ನಾವು ಬಳಸಿಕೊಳ್ಳಬೇಕೆನ್ನುವ ದುರುದ್ದೇಶದಿಂದ ಕೆಲವರು ಏನು ಮಾಡ್ತಾರೆ, ಇಂತಹ ವನಸ್ಪತಿಗಳ ಬಳಕೆಯನ್ನು ಮಾಡ್ತಿರ್ತಾರೆ. ಆದ ಕಾರಣ ನಾನು ಇಲ್ಲಿ ಈ ಒಂದು ಎಸೆನ್ಸ್ ಯಾವ್ಯಾವ ಗಿಡಮೂಲಿಕೆಗಳಲ್ಲಿ ಬರುತ್ತೆ, ಯಾವ ಥರ ತೆಗೀಬೇಕು ಅದನ್ನು ಅಂತ ನಾನು ಈ ಒಂದು ವಿಚಾರವನ್ನು ಹೇಳಲ್ಲ. ಯಾಕಂದರೆ ಗೌಪ್ಯವಾಗಿ ಇಡಬೇಕಾಗತ್ತೆ, ಇದು ದುರ್ಬಳಕೆ ಆಗುತ್ತೆ. ಆದ ಕಾರಣ ವೀಕ್ಷಕರಿಗೆ ಏನು ಹೇಳ್ತೇನೆ ಅಂದರೆ, ಇದರ ಬಗ್ಗೆ ನಾನು ಹೇಳಲ್ಲ.
ಯಾರಾದರೂ ತಾಂತ್ರಿಕರು ಅಥವಾ ಮಾಂತ್ರಿಕರು ಈ ಥರ ಇದ್ದರೆ ನಾನು ಅಂಥವರಿಗೆ ಇದನ್ನು ಆನ್ಲೈನ್ ಕ್ಲಾಸಲ್ಲಿ ಹೇಳ್ತೇನೆ ಆ ಒಂದು ವಿಚಾರವನ್ನು. ಈ ಒಂದು ವಿಡಿಯೋದಲ್ಲಿ ಹೇಳೋಕ್ಕೆ ಆಗಲ್ಲ, ಯಾಕಂದರೆ ಇದು ದುರ್ಬಳಕೆಯೂ ಸಹ ಆಗ್ಬೋದು. ಇದು ಒಂದು ಬಾರಿ ಬಳಕೆಯನ್ನು ಮಾಡಿದರೆ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಅನ್ನೋದಾಗತ್ತೆ. ಇದು ಅವರು ನಿಮಗೆ ಮಾರಣಾಂತಿಕವಾಗಿ ವಶೀಕರಣ ಅನ್ನೋದಾಗತ್ತೆ, ನಿಮ್ಮ ಹಿಡಿತದಲ್ಲಿ ಇರ್ತಾರೆ. ಅದನ್ನು ನೀವು ದುರ್ಬಳಕೆಯನ್ನು ಮಾಡಿಕೊಳ್ಳಬಾರ್ದು. ಇದು ಗಂಡ ಹೆಂಡತಿ ಸಮಸ್ಯೆ ಇದ್ದರೆ ಮಾತ್ರ ನಾವು ಇದನ್ನು ಕೊಡಬೇಕಾಗತ್ತೆ. ಸುಮ್ಮನೆ ಯಾರೋ ಒಂದು ಹುಡುಗಿನ ಪ್ರೀತಿ ಮಾಡೀನಿ, ಅವಳು ಬೇಕೆನ್ನುವ ಒಂದು ದುರುದ್ದೇಶದಿಂದ ಮಾತ್ರ ನಾವು ಈ ಒಂದು ವಿಚಾರವನ್ನು ಮಾಡೋಕ್ಕೆ ಬರಲ್ಲ. ಆಮೇಲೆ ಇವೆಲ್ಲ ವನಸ್ಪತಿ ಮೂಲಿಕೆಗಳಲ್ಲಿ ಗೋರೋಚನ, ಪ್ಯೂರ್ ಆಗಿರುವಂತಹ ಗೋರೋಚನವನ್ನು ನಾವು ಸೇರಿಸ್ಬೇಕಾಗತ್ತೆ. ಇಲ್ಲಿ ತೋರಿಸೋದು ಇದು 50-100 ರೂಪಾಯಿಗಳಿಗೆ ಸಿಗುವಂತಹ ಅಂಗಡಿಗಳಲ್ಲಿ ಸಿಗುವಂತಹ ಒಂದು ಗೋರೋಚನ. ಇದು ಅರಿಶಿಣದ ರಸವನ್ನು ಏನು ಮಾಡಿಟ್ಟಿರ್ತಾರೆ ಅವರು, ಗಟ್ಟಿಯಾಗಿ ಮಾಡಿ ಇಟ್ಟಿರ್ತಾರೆ. ಇದು ಡೂಪ್ಲಿಕೇಟ್ ಗೋರೋಚನ. ಇದು ನಿಜವಾದ ಗೋರೋಚನ ಅಲ್ಲ, ಇದು ವೇಸ್ಟ್. ಇದು ನಿಮಗೆ ಯಾವುದು ಒರಿಜಿನಲ್ಲು ಯಾವುದು ಡೂಪ್ಲಿಕೇಟ್ ಅನ್ನುವ ತೋರಿಸ್ಬೇಕು ನಿಮಗೆ ವೀಕ್ಷಕರಿಗೆ ಅಂತ ನಾನು ಇಲ್ಲಿ ಇದನ್ನು ತೆಗೆದುಕೊಂಡು ಬಂದಿದ್ದೇನೆ. ಇದು ಡೂಪ್ಲಿಕೇಟ್ ಆಗಿರುವಂತಹ ಗೋರೋಚನ, ಇದು ಕೆಲಸವನ್ನು ಮಾಡಲ್ಲ. ಪ್ಯೂವರ್ ಆಗಿರುವಂತಹ ಗೋರೋಚನ ಇದು. ಇದು ಪ್ಯೂವರ್ ಆಗಿರುವಂತಹ ಶುದ್ಧವಾಗಿರುವಂತಹ ಗೋರೋಚನ ಇದಾಗಿರುತ್ತೆ. ಇದು ತುಂಬಾ ಕಾಸ್ಟ್ಲಿಯಾಗಿ ಇರುವಂತಹ ಒಂದು ವಸ್ತು. ಇದು ಬಂಗಾರದ ಬೆಲೆ ಇದಕ್ಕೆ ಇದೆ, ಯಾಕಂದರೆ ಇದು ಅಷ್ಟೊಂದು ಪವರ್ಫುಲ್ಲಾಗಿ ಕೆಲಸವನ್ನು ಮಾಡುತ್ತೆ. ನಮ್ಮ ತಾಂತ್ರಿಕರಿಗೆ ವಿಶೇಷವಾಗಿ ಪ್ರತಿಯೊಂದು ಕೆಲಸಕ್ಕೆ ಬೇಕಾಗುವಂತಹ ಒಂದು ವಸ್ತು ಏನಂದರೆ ಇದು ಗೋರೋಚನ. ಇದನ್ನು ನಾವು ಸೇರಿಸ್ಬೇಕಾಗತ್ತೆ ಈ ಎಲ್ಲ ವಸ್ತುಗಳಲ್ಲಿ, ಸ್ತ್ರೀ ವಶೀಕರಣ ಅಥವಾ ಪುರುಷ ವಶೀಕರಣದಲ್ಲಿ, ಆಮೇಲೆ ಜನ ವಶೀಕರಣ, ಪ್ರತಿಯೊಂದು ಯಂತ್ರಗಳಿಗೂ ಸಹ ಈ ಒಂದು ಗೋರೋಚನವನ್ನು ನಾವು ಬಳಕೆಯನ್ನು ಮಾಡ್ತೇವೆ. ಇದರಿಂದ ಅಸಾಧ್ಯವಾದಂತಹ ಕೆಲಸ ಕಾರ್ಯಗಳನ್ನು ಸಹ ನಾವು ಸಾಧ್ಯವಾಗಿ ತೋರಿಸ್ಬೋದು. ಯಾಕೆಂದರೆ ಅದಕ್ಕೆ ಒಂದು ದೈವಾಂಶ, ಒಂದು ಶಕ್ತಿ ಅನ್ನೋದು ಇದೆ. ದೈವತ್ವದ ಶಕ್ತಿ ಅನ್ನೋದು ಈ ಒಂದು ಗೋರೋಚನಕ್ಕೆ ಇದೆ. ಇದು ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ವಸ್ತು. ಯಾರಾದರೂ ಈ ಅಂಗಡಿಗಳಲ್ಲಿ ತೆಗೆದುಕೊಂಡು ಇಂಥ ಗೋರೋಚನವನ್ನು ನೀವು ಉಪಯೋಗ ಮಾಡ್ತಿದ್ರೆ ದಯವಿಟ್ಟು ಅದನ್ನು ತೆಗೆದುಕೊಳ್ಬೇಡಿ, ಯಾಕಂದರೆ ಅದು ಡೂಪ್ಲಿಕೇಟು. ಇದು ಅರಿಶಿಣದ ಒಂದು ರಸವನ್ನು ಅವ್ರು ಏನು ಮಾಡಿರ್ತಾರೆ, ಒಣಗಿಸಿ ಇಟ್ಟಿರ್ತಾರೆ. ಇದು ಯೂಸ್ ಮಾಡಲ್ಲ, ಇದು ಕೆಲಸ ಮಾಡಲ್ಲ. ಗೋರೋಚನವನ್ನು ತರಬೇಕಾದ್ರೆ ಅದಕ್ಕೆ ಕೆಲವೊಂದು ಟೆಸ್ಟಿಂಗ್ ನಿಯಮಗಳು ಅನ್ನೋದು ಇದೆ. ಶುದ್ಧವಾಗಿರುವಂತಹ ಒರಿಜಿನಲ್ ಆಗಿರುವಂತಹ ಗೋರೋಚನವನ್ನು ನಾವು ಯಾವ ಥರ ಟೆಸ್ಟಿಂಗ್ ಮಾಡಬೇಕಂತ ಅದಕ್ಕೆ ನಿಯಮಗಳು ಅನ್ನೋದು ಇದೆ. ನಾನು ಮುಂದಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಆ ಥರ ನೀವು ಟೆಸ್ಟಿಂಗ್ ಮಾಡಿ ತಂದರೆ ಮಾತ್ರ ನೀವು ಮಾಡುವಂತಹ ಕೆಲಸ ಕಾರ್ಯಗಳು ಏನಿದ್ರೂ ಸಹ ಅದು ತುಂಬಾ ಯಶಸ್ಸು ಅನ್ನೋದು ಕೊಡುತ್ತೆ. ಡೂಪ್ಲಿಕೇಟ್ ವಸ್ತುಗಳನ್ನು ತೆಗೆದುಕೊಂಡು ನೀವೇನಾದರೂ ಮಾಡಿದ್ದೇ ಆದರೆ ಅಲ್ಲಿ ಏನಾಗುತ್ತೆ, ನಿಮ್ಮ ಹೆಸರಿಗೆ ಕಳಂಕ ಅನ್ನೋದು ಬರುತ್ತೆ. ಆದ ಕಾರಣ ದಯವಿಟ್ಟು ಒರಿಜಿನಲ್ ಆಗಿರುವಂತಹ ಪರಿಶುದ್ಧವಾಗಿರುವಂತಹ ವಸ್ತುಗಳನ್ನೇ ತೆಗೆದುಕೊಂಡು ಮಾಡಿ. ಯಾಕೆಂದರೆ ಕೆಲವೊಂದು ವಸ್ತುಗಳು ಕಾಸ್ಟ್ಲಿ ಇದೆ, ದುಡ್ಡು ಹೋದರೂ ಪರವಾಗಿಲ್ಲ, ಕೆಲಸ ಅನ್ನೋದು ಕರೆಕ್ಟಾಗಿ ಆಗಬೇಕು. ಆಗ ಮಾತ್ರ ನೀವು ಮಾಡುವಂತಹ ಕೆಲಸಕ್ಕೆ ಒಂದು ಏನಿರುತ್ತೆ, ಬೆಲೆ ಅನ್ನೋದು ಇರುತ್ತೆ. ಆಮೇಲೆ ನಿಮಗೆ ಸಹ ಒಂದು ಗೌರವ ಅನ್ನೋದು ಸಮಾಜದಲ್ಲಿ ಇರುತ್ತೆ. ಈ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಚೂರ್ಣವನ್ನು ಮಾಡಬೇಕು. ಚೂರ್ಣವನ್ನು ಮಾಡಿ ನುಗ್ಗೆ ಸೊಪ್ಪು ಅಂತ ಇರುತ್ತೆ, ಎಲ್ಲರೂ ಸಾಮಾನ್ಯವಾಗಿ ನೋಡಿರ್ತಾರೆ. ನುಗ್ಗೆ ಗಿಡ, ನುಗ್ಗೆ ಮರ ಅಂತ ಕರಿತೀವಿ. ಆ ನುಗ್ಗೆ ಮರದ ಸೊಪ್ಪಿನ ರಸವನ್ನು ತೆಗೆದುಕೊಳ್ಬೇಕು. ತೆಗೆದುಕೊಂಡು ಏನು ಮಾಡಬೇಕು, ಒಂದು ಗ್ಲಾಸಲ್ಲಿ ಹಿಂಡಿ ಒಂದು ದಿನ ಬಿಡಬೇಕು ಅದನ್ನು. ಅಂದರೆ ನೈಟ್ ಹಿಂಡಿ ಬೆಳಗ್ಗೆ ಬಿಟ್ಟರೆ ಮೇಲೆ ಕೆನೆ ಅನ್ನೋದು ಗಟ್ಟುತ್ತೆ ಸ್ವಲ್ಪ ಪ್ರಮಾಣದಲ್ಲಿ. ಅದನ್ನು ತೆಗಿಬೇಕು. ತೆಗೆದು ನೀರಿನ ಅಂಶ ಎಲ್ಲನೂ ಮೇಲೆ ಬಂದಿರುತ್ತೆ. ಕೆಳಗಡೆ ಏನಿರ್ತದೆ, ಒಂದು ದ್ರವ ರೂಪದ ವಸ್ತು ಅನ್ನೋದು ಇರುತ್ತೆ ಅದರ ಕೆಳಗಡೆ. ಆ ಒಂದು ವಸ್ತುವನ್ನು ಈ ಚೂರ್ಣದಲ್ಲಿ ಸೇರಿಸ್ಬೇಕು. ಸೇರಿಸಿ ಹೆಂಡತಿ ಸಮಸ್ಯೆ ಇದ್ದರೆ ಅಂಥವರಿಗೆ ಆ ಒಂದು ವಸ್ತುವನ್ನು ಅವರ ಊಟ ಮಾಡುವಂತಹ ಒಂದು ಫುಡ್ಡಲ್ಲಿ ಏನಾದರೂ ನೀವು ಹಾಕಿದ್ದೆ ಆದರೆ ಅದು ವಶೀಕರಣ ಅನ್ನೋದು ಮಾಡುತ್ತೆ. ಇದರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ಸು ಅನ್ನೋದು ಇರುವುದಿಲ್ಲ. ಯಾಕೆಂದರೆ ಇವೆಲ್ಲನೂ ವನಸ್ಪತಿಗಳು, ದೇಹದಲ್ಲಿ ಇರುವಂತಹ ರೋಗಗಳನ್ನು ಕಳೆದು ಹಾಕುವಂತಹ, ರೋಗಗಳನ್ನು ವಾಸಿ ಮಾಡುವಂತಹ ಒಂದು ವನಸ್ಪತಿಗಳು ಇವಾಗಿರುವುದರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಅನ್ನೋದು ಇರೋದಿಲ್ಲ. ಗಂಡ ಹೆಂಡತಿ ಮಧ್ಯ ಪ್ರೀತಿ ಆಕರ್ಷಣೆ ಅನ್ನೋದು ಕೊನೆ ತನಕ ಇರುತ್ತೆ. ಅವರ ಸಂಸಾರದಲ್ಲಿ ಯಾವುದೇ ಒಂದು ಜಗಳ ಬಂದರೂ, ಏನೇ ಒಂದು ವೈಮನಸ್ಸುಗಳು ಬಂದರೂ ಸಹ ಅವರು ಅರ್ಥವನ್ನು ಮಾಡಿಕೊಂಡು ತುಂಬಾ ಪ್ರೀತಿಯಿಂದ ಸಂಸಾರವನ್ನು ನಡೆಸಿಕೊಂಡು ಹೋಗ್ತಾರೆ. ಅಷ್ಟೊಂದು ಅದ್ಭುತವಾಗಿ ಮಾಡುವಂತಹ ಕೆಲಸಗಳು ಇವೆಲ್ಲನೂ ನಮ್ಮ ಪೂರ್ವಜರು ನಮಗೆ ನೀಡಿರುವಂತಹ ಒಂದು ವರದಾನ. ಇಂತಹ ಸಮಸ್ಯೆ ಏನಾದರೂ ಇದ್ದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೇನೆ, ನನಗೆ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಇಂತಹ ರಹಸ್ಯ ವಿದ್ಯೆಗಳನ್ನು ನೀವು ತಿಳಿದುಕೊಳ್ಳಬೇಕಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಜೈ ಕಾಲಭೈರವಾಯ ನಮಃ.